ಮೈಸೂರಿನ ವಕ್ಫ್ ಆಫೀಸರ್ ಏನಿದ್ದಾರೆ ಅವ್ರು ಕೂಡ ಒಂದಷ್ಟು ಪೋಸ್ಟ್ಗಳಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ.
ಹ್ಞೂ ಎಸ್, ಮೂರು ಕಡೆ ಕೂತವ್ರೆ, ಅಫಿಷಿಯಲಾಗಿ ಕೂತವ್ರೆ.
ಓಕೆ.
ಮೈಸೂರಿನಲ್ಲಿ ವಕ್ಫ್ ಆಫೀಸರ್, ಮಂಡ್ಯನಲ್ಲಿ ಮಂಡ್ಯ ವಕ್ಫ್ ಅಡ್ವೈಸರಿ ಕಮಿಟಿನಲ್ಲಿ ಅಡಿಷ್ನಲ್ ವಕ್ಫ್ ಆಫೀಸರ್, ಶ್ರೀರಂಗಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ವಕ್ಫ್ ಎಸ್ಟೇಟ್ನಲ್ಲಿ ಎಸ್ಟೇಟ್ ಆಫೀಸರ್.
ಹ್ಮ್ ಹ್ಮ್
ಬರೀಲಿಲ್ಲ, ಬರಿತೀವಿ ಇವಾಗ ಇವ್ರ ಮೇಲೇನೂ ಆ್ಯಕ್ಷನ್ಗೆ ಹೋಗಿ ಅಂತ.
ಹ್ಮ್
ಭಾಳ ಸ್ಪೆಸಿಫಿಕ್ ಆಗಿ ಸ್ವಲ್ಪ ಕೇಳಿ ಮೇಡಮ್. ನಾನು ಕೇಳೋದೇ ಹತ್ತನೇ ಕ್ಲಾಸ್ದು ಕ್ವಶನ್, ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ ಇವ್ರು ಹನ್ನೆರಡನೇ ಕ್ಲಾಸ್ದು ಆನ್ಸರ್ ಕೊಡ್ತಾರೆ.
ಗೊತ್ತಾಯ್ತು.
ಇಂಟೆನ್ಷನಲಿ ಇದೆಲ್ಲ ಕಾಲ ಅವಕಾಶ ಹೋಗ್ಲಿ, ಸತ್ತೋಗ್ದ್ರೆ ಸತ್ತೋಗ್ಲಿ. ವಕ್ಫ್ ಮಿನಿಸ್ಟರ್ ಸಾಹೇಬ್ರೆ, ಇವ್ರದ್ದು ವರ್ಕ್ ಬರ್ಡನ್ ಕಡಿಮೆ ಮಾಡಿ. ಮೇಲ್ಗಡೆನವರು ಕೂರ್ಸವ್ರೆಲ್ಲ ಅಲ್ಲಿರೋದು ಪಾಯಿಂಟು.
ಕೂರ್ಸಿದಾರಲ್ಲ ಯಾರೋ ಒಬ್ರು, ಅದೇ ಅದನ್ನ ಅವ್ರು ಹೇಳ್ಬೇಕಲ್ಲ.
ಯಾಕೆ ಕೂಡ್ಸವ್ರೆ, ಅಲ್ಲಿ ಏನಿದೆ ಅಂತೇದು, ಇದೆಲ್ಲ ಇಂಟೆನ್ಷನ್ಸ್ ಇದು.
ಹಾ, ಹೌದು ಹೌದು.
ಅದೇ ನಾನಲ್ಲಿ ಹೇಳೋದು, ಯಾರೋ ಇದ್ದಾರೆ ಇಲ್ಲಿ, ಏನು ಇವ್ರದ್ದು ನಾಟಕ ಇದೆಲ್ಲ ನಾವು ನೋಡಿ ದಾಖಲೆ ತಗೊಂಡಿದ್ದೀವಿ. ಡಿಫಾಲ್ಟು ಪೋಸ್ಟ್ ಮ್ಯಾನು ಪಕ್ಕದ ಆಫೀಸ್ದು ನೋಡ್ದಂಗೆ ಇವ್ರಿಗೆ ಕೊಟ್ಬಿಟ್ಟು ಹೋಗಿರ್ತಾರೆ. ನೀವೆಲ್ಲ ಓದಿರೋರು ಇಲ್ಲ ಮೇಡಮ್, ನೀವು ಆಫೀಸ್ನಲ್ಲಿ ಕೂತಿರೋರು ಅನ್ನಾಡಿಗಳು ಕೂತಿರೋದು, ನೀವು ಸರ್ಕಾರಿ ಸಂಬಳ ತಗೊಳ್ತಾ ಇಲ್ಲ ನೀವು. ಆ ಲೆಟ್ರನ್ನು ನೀವು ಅರ್ಧಾಗ್ಬಿಡ್ತೀರಿ. ನಮ್ಮ ವಕ್ಫ್ ಮಿನಿಸ್ಟರ್ ಸಾಹೇಬ್ರಿಗೆ ಪುನಃ ಪುನಃ ಇವ್ರಿಗೆ ಸದ್ಯಕ್ಕೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಒಳ್ಳೆಯದು, ಇದೆಲ್ಲ ಆಚೆ ಬರ್ತದೆ.
ಈಡನ್ಸ್ ನ್ಯೂಸ್ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಆರು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಈಗಾಗಲೇ ನಮ್ಮ ಜೊತೆಗಿದ್ದಾರೆ ಆರ್ ಟಿ I ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಮೊಹಮ್ಮದ್ ಅಲಿಮುಲ್ಲಾ ಶರೀಫ್ ಸರ್.
ಹ್ಞೂ
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಅಲ್ಹಮ್ದುಲಿಲ್ಲಾಹ್.
ಈಗಾಗಲೇ ಸರ್, ಇಂದಿನ ಸಂಚಿಕೆಯಲ್ಲಿ ನಾವೇನ್ ಚರ್ಚೆ ಮಾಡ್ತಾ ಇದ್ದೋ ಅಂತ ಅಂದ್ರೆ, ಒಬ್ಬ ವ್ಯಕ್ತಿ ನಾಲ್ಕೈದು ಪೋಸ್ಟ್ಗಳಲ್ಲಿ ಕೂರ್ಲಿಕ್ಕೆ ಹೇಗೆ ಸಾಧ್ಯ, ಅದರಲ್ಲೂ ಸ್ವತಃ ಶಾಸಕರೇ ಐದು ಪೋಸ್ಟಲ್ಲಿ ಇದ್ದಾರೆ.
ಹ್ಞೂ ಹ್ಞೂ
ನೀವು ಇದ್ರ ಬಗ್ಗೆ ಹೇಳ್ತಾ ಇದ್ರಿ.
ಎಸ್.
ಸೊ ಆ ಮುಂದುವರೆದ ಭಾಗವಾಗಿ ಆ ಐದು ಪೋಸ್ಟಲ್ಲಿ ಕೂರೋದು ಎಷ್ಟು ಮಟ್ಟಕ್ಕೆ ಸರಿ, ಅದರಿಂದ ಏನೆಲ್ಲ ಪ್ರಾಬ್ಲಮ್ಗಳಾಗ್ತಾ ಇದೆ, ಪ್ಲಸ್ ಮೈನಸ್ ಹೇಳೋದಾದ್ರೆ.
ಹ್ಞೂ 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 ಸರಿ ಅಂತ ಹೇಳಕ್ಕೆ ಹೋಗಿದ್ರೆ ಮೇಡಮ್, ಅಲ್ಲಿ ಮೆಂಬರ್ಶಿಪ್ ಆ್ಯಕ್ಟ್ ಇದೆ.
ಹ್ಮ್ ಹ್ಮ್
ಆ ಮೆಂಬರ್ಶಿಪ್ ಆ್ಯಕ್ಟು ಇವರು he is nothing but a law executor, ಇವರು ಎಮ್ ಎಲ್ ಎ, ಇವರು ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ.
ಹ್ಮ್ ಹ್ಮ್ ಹ್ಮ್
ಇವ್ರು ನಡೆದು ಎಲ್ಲರಿಗೂ ದಾರಿ ತೋರಿಸ್ಬೇಕಾಗಿರೋದು.
ಹೌದು.
ಇವರೇ ಆ ಮೆಂಬರ್ಶಿಪ್ ಆ್ಯಕ್ಟ್ಗೆ ವೈಲೇಟ್ ಮಾಡಿದ್ರೆ ಬೇರೆಯವ್ರ ಕಣ್ ಕಿವಿ ಮೇಲೆ ಏನು ಓಡ್ತದೆ ಹೇಳಿ ಸ್ವಲ್ಪ.
ಹ್ಮ್ ಸಂದೇಶ ಏನಾಗುತ್ತೆ?
ನನ್ನ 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 ಕನ್ಸರ್ನ್ಸೇ ಇದೆ, ನಾನು ಕೇಳೋದು ಇದೆ ಮತ್ತು ಇವ್ರಿಗೆ ಪದ ಪದ.
ಹ್ಮ್ ಹ್ಮ್
ನಾನು ಸುಮಾರು ಇವಾಗ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ನೀವು ಐದು ಪೋಸ್ಟ್ನಲ್ಲಿ ಇದ್ದೀರಿ, ಐದು ಪೋಸ್ಟ್ನಲ್ಲಿ ಇದ್ದೀರಿ ಅಂತ.
ಹ್ಮ್ ಹ್ಮ್ ಹ್ಮ್
ಕೇಳೋದೇ ಇಲ್ಲ ಮೇಡಮ್, ಕೇಳೋಕ್ಕೆ ಹೋಗಲ್ಲ.
ಹ್ಮ್
ಲೆಟರ್ಸ್ ಬರಿತೀನಿ, ಈ ಸಬ್ಜೆಕ್ಟ್ ಮೇಲೆ ನಿಮ್ಮ ಹತ್ರ ಕೂತ್ಕೊಂಡು ಮಾತಾಡಬೇಕು, ಸ್ವಲ್ಪ ಕಾಲಾವಕಾಶ ಮಾಡಿಕೊಡಿ ಅಂತ.
ಹ್ಮ್ ಹ್ಮ್
ಸುಮಾರು ಹದಿನೈದು ಇಪ್ಪತ್ತು ಇಶ್ಯೂ ಮೇಲೆ ನಾನು ಇದಕ್ಕೆ ಸಂಬಂಧಪಟ್ಟಿದ್ದು ಈ ಇಶ್ಯೂಗೂ ಬರೆದಿದ್ದೀನಿ, ಇದರ ಮೇಲೇನೂ ಮಾತಾಡಬೇಕು ನಿಮ್ಮ ಹತ್ರ ಅಂತ.
ಓಕೆ. ಹ್ಮ್ ಹ್ಮ್
ಕಿವಿ ಮೇಲೆ ಮೊಯ್ನೆ ಹೋಗಲ್ಲ,
ವಾ ಏನು ಹೇಳ್ತಾರೆ ಅಂದ್ರೆ ಮಾತಾಡೋದೇ ಇಲ್ವಾ?
ಇಲ್ಲ, ರೆಸ್ಪಾನ್ ರೆಸ್ಪಾನ್ಸೇ ಇಲ್ಲ.
ರೆಸ್ಪಾನ್ಸೇ ಮಾಡಲ್ವಾ? ಓಕೆ.
ಅದು ಏನಂತ ಹೇಳೋಣ, ಒಂದು ಉದಾಹರಣೆ ಅಂತ ಹೇಳೋಕೆ ಹೋದರೆ, ಇವ್ ಇವ್ರ ಕಡೆನವರು ಇನ್ನೂ ಒಂದು ನಾಲ್ಕೈದು ಕಮಿಟಿನಲ್ಲಿ ಕೂತವ್ರೆ, ಅವ್ರು ನನ್ನ ಮುಖದ ಮೇಲೆ ಹೇಳೋರೆ, ಏನು ಕಿತ್ಕೊಳ್ತೀಯ ಕಿತ್ಕೋ ಅಂತ ಹೇಳ್ದಂಗೆ.
ಹ್ಮ್ ಹ್ಮ್ ಮಾಡ್ಕೋತೀಯಾ ಮಾಡ್ಕೋ. ಹ್ಮ್ Okay okay.
ಸೊ ಎಲ್ಲರೂ ಹಿಂಗೆ ಇವರು. That means you are they are misusing the power.
Yes,
ಅಲ್ಲಿನೇ ಬರ್ತದಲ್ಲ ಇದು.
ಹೌದು.
ನಾನೇನು ಅಲಿಗೇಷನ್ ಇಲ್ಲ ಮಾಡ್ತಾ ಇರೋದು, ನಾವು ಏನು ಅನ್ಭೋಗ್ಸಿದ್ದೀವಿ ನಾನು ಅದು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಏನು ಮಾಡ್ಕೊಳ್ತೀಯ ಮಾಡ್ಕೊ ಅಂತ ಹೇಳಿದ್ರೆ ನೀವೇ ಹೇಳಿ ಮೇಡಮ್ ನನಗೆ ಏನು ಅದು ಅದರ ಪ್ರಕಾರ ಏನು ಎಕ್ಸ್ಪ್ಲನೇಷನ್ನು.
ಹ್ಮ್ ಹೌದು.
ಸೊ ಆವಾಗ ನಾವು ಏನು ಮಾಡ್ತೀವಿ, ಇವ್ರಿಗೆ ಬರಿತೀವಿ, ಹರ್ ಈಚ್ ಆ್ಯಂಡ್ ಎವ್ರಿ ಸಬ್ಜೆಕ್ಟ್ ಮೇಲೆ ಇವ್ರಿಗೆ ಬರಿತೀವಿ.
ಹ್ಮ್ ಓಕೆ.
ಕೇಳಲ್ಲ.
ಹ್ಮ್
ಮೇಲ್ಗಡೆ ನಮ್ದು ಏನಿದೆ ಫ್ಯಾಕ್ಟ್ಸು, ಅಲಿಗೇಷನ್ಸ್ ಇಲ್ಲ, ಪದ ಪದ ಹೇಳ್ತಾ ಇದ್ದೀನಿ, ಅಲಿಗೇಷನ್ಸ್ ಇಲ್ಲ, ಫ್ಯಾಕ್ಟ್ಸ್ ಸೇರಿಸಿ ಇನ್ಕ್ವೈರಿಗೆ ಹಾಕಿ ಇವ್ರಿಗೆ ಯಾರ್ಯಾರು ಏನೇನು ಮಾಡವ್ರೆ ಇವ್ರಿಗೆ just find this persons, if they are guilty punish them ಅಂತ ಬರಿತೀವಿ.
ಹ್ಮ್ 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 hmm ಹ್ಮ್
ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತದೆ ದಾಖಲೆ.
ಓಕೆ.
ಒಂದು ಕಾಲದಲ್ಲಿ ನನಗೆ ಇನ್ಫಾರ್ಮೇಷನ್ ಸಿಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಒಂದು ಕಾಲದಲ್ಲಿ ನಮ್ಮ ಸ್ಟಾರ್ಟಿಂಗ್ ಹೋರಾಟನಲ್ಲಿ ಇನ್ಫಾರ್ಮೇಷನ್ ಕೊಡೋಕ್ಕೆ ತಡೆ ಹಾಕ್ಸ್ಬಿಟ್ಟಿದ್ರು ಯಾರೋ ಇಲ್ಲಿ.
Okay.
You are getting my point?
Yes sir.
ಒಂದು ಐದಾರು ವರ್ಷ ಕಣ್ಣಿಂದ ರಕ್ತ ಸುರಿಸ್ಬಿಟ್ರು ಇವರು, ಆ ರೀತಿಯಿಂದ ತೊಂದರೆ ಕೊಟ್ಟರು ಇವರು.
ಹ್ಮ್ ಹ್ಮ್
ಆಮೇಲೆ ಆಫೀಸರ್ಸ್ಗೆ ನಾನು ಭಾಳ ರಿಕ್ವೆಸ್ಟ್ ಮಾಡಿ ಕೇಳಿಲ್ಲದಕ್ಕೆ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಕು ಇವ್ರಿಗೆ ಕರ್ಕೊಂಡು ಹೋಗಿದ್ದಕ್ಕೆ ಆಫೀಸರ್ಸ್ ಇವಾಗ ಇನ್ಫಾರ್ಮೇಷನ್ಸ್ ಕೊಡೋಕ್ಕೆ ರೆಡಿ ಆಗಿದ್ರು.
ಹ್ಮ್ ಹ್ಮ್ ಓಕೆ.
ಇವಾಗ ಅಲ್ಹಮ್ದುಲಿಲ್ಲ ಮೈಸೂರಿನಲ್ಲಿ ಇನ್ಫಾರ್ಮೇಷನ್ ನನಗೆ ಸಿಕ್ಕ ಸಿಕ್ ಸಿಗ್ತೈತೆ ಅಂತ ಹೇಳಿದ್ರೆ ಅಲ್ಹಮ್ದುಲಿಲ್ಲ ವೆಲ್ ಆ್ಯಂಡ್ ಗುಡ್, ಬರ್ತಾ ಬರ್ತಾ ಇರೋದು ಬರ್ತೈತೆ, ಇಲ್ಲ ಅಂತ ಹೇಳೋಕ್ಕಾಗಬಾರ್ದು.
ಹ್ಮ್ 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 ಓಕೆ. ಹ್ಮ್
ಅಂದರೆ ನಾನು ಸೇಫ್ ಗಾರ್ಡ್ ಯಾಕೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವ್ರ ಪರವಾಗಿ, ಆಫೀಸರ್ಸ್ ಪರವಾಗಿ ನಾನು ಎಲ್ಲೂ ಕಂಪ್ಲೇಂಟ್ ಯಾಕೆ ಮಾಡ್ತಾ ಇಲ್ಲ ಅಂದರೆ ನನಗೆ ಗೊತ್ತು ಈ ಸಿಸ್ಟಮ್ ವ್ಯವಸ್ಥೆಯಲ್ಲಿ someone is running behind this one, someone control ಮಾಡ್ತಾವ್ರೆ.
ಹ್ಮ್ ಹ್ಮ್ hmm
ಈ ಪಾಪ ಆಫೀಸರ್ಸ್ ಏನು ಮಾಡ್ತಾರೆ,
ಹ್ಮ್
ಆಫೀಸರ್ಸ್ ಏನೋ ಮಾಡ್ತಾವ್ರೆ, ಪಾಪ ಅವ್ರ ಜೀವನಕ್ಕೂ ತೊಂದರೆ ಆಗ್ದಂಗೆ ನಾವು ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ತಡೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಹೌದು.
ಬಟ್ ಎಲ್ಲೋ ಒಂದು ಕಡೆ ಸೀರಿಯಸ್ ಇಶ್ಯೂಸ್ ಇರೋದು ಜಾಗದಲ್ಲಿ ಆಫೀಸರ್ಸ್ಗೂ ನಾನು ಎಲ್ಲೋ ಒಂದು ಕಡೆ ಬರೀತಾ ಇದ್ದೀವಿ ಮೇಲ್ಗಡೆ ಅಧಿಕಾರಿಗೆ, ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ.
ಹ್ಮ್ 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 ಹ್ಮ್
ಆ ಟೈಮ್ನಲ್ಲಿ ನನಗೆ ಇನ್ಫಾರ್ಮೇಷನ್ ಕೊಡಕ್ಕೆ ಕೊಳ್ಳಿಲ್ಲ, ಸಿಕ್ಕಕ್ಕೊಳ್ಳಿಲ್ಲ.
ಹ್ಮ್
ಇವಾಗ ನನಗೆ ಆ ಇನ್ಕ್ವೈರೀಸ್ ನಡೆಯೋಕ್ಕೆ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ತಡೆ ಹಿಡಿತಾವ್ರೆ ಎಲ್ಲದಕ್ಕೂ.
ಎಲ್ಲ ತಡೆ ಇದೆ.
ಹ್ಮ್
ಸೊ ಇವಾಗ ಅಲ್ಟಿಮೇಟ್ಲಿ ಏನು ಮಾಡಬೇಕು ಮೇಡಮ್?
ಹ್ಮ್
ಅವೇರ್ನೆಸ್ಗೆ media platform is nothing but a awareness. ಜನಕ್ಕೆ ಗೊತ್ತಾಗಬೇಕು ಏನು ನಡೀತೈತೆ ಅಂತ.
ಹೌದು, ಏನ್ ನಡೀತಾ ಇದೆ.
ಪ್ಲಾಟ್ಫಾರ್ಮ್ ಅಲ್ಹಮ್ದುಲಿಲ್ಲ ಮೀಡಿಯಾಗೆ ಬರೋದು ಕಾರಣ ಇದೇ ಒಂದು, ನಂದು ದೊಡ್ಡ ಕಾರಣ ಇದು.
ಹ್ಮ್ ಹ್ಮ್
ಯಾಕಂದರೆ ನಾವು ಏನು ಎಂಡ್ ಆಫ್ the world ಗಂಟ ನಾವು ಇಲ್ಲಿ ಬದುಕೊಂಡಿರ್ತೀವಿ ಅಂತ ಇರಲ್ಲ. ನಾವು ಏನೋ ಒಂದು ಗೊತ್ತಾಗಬೇಕು ಜನಕ್ಕೆ, ನಾವು ಏನೋ ಶ್ರಮ ಪಡ್ತಾ ಇದ್ದೀವಿ ಅಂತ ಜನಕ್ಕೆ ಗೊತ್ತಾಗಬೇಕು, ಯಾರಿಗೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಂತ ಜನಕ್ಕೆ ಗೊತ್ತಾಗಬೇಕು, ಇವ್ರು ಹೆಂಗೆ ಮಿಸ್ಯೂಸ್ ಮಾಡ್ಕೊಂಡವ್ರೆ ಜನಕ್ಕೆ ಗೊತ್ತಾಗಬೇಕು.
ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಕರೆಕ್ಟ್ ಇಲ್ಲ ಮೇಡಮ್? It's our fundamental rights ಇದು, ಫ್ರೀಡಮ್ ಆಫ್ ಸ್ಪೀಚ್ ಇದು.
ಹ್ಮ್ ಹ್ಮ್
ತಡೆ ಹಾಕಬೇಕಾದ್ರೆ ತಡೆ ಹಾಕಿಸಿ, ನಾನು ಬೇಡ ಅಂತ ಹೇಳಲ್ಲ.
ಹ್ಮ್
ನಿಮ್ಮ ನಿಮ್ಮ ರೈಟ್ಸು ಇದೆ.
ಹೌದು.
ಹೋಗಿ ಎಲ್ಲೆಲ್ಲಿ ಹೋಗ್ತೀರಾ ಹೋಗ್ಬಿಟ್ಟು ನನಗೆ ಎಲ್ಲೆಲ್ಲಿ ಫಿಕ್ಸ್ ಮಾಡಬೇಕು ಫಿಕ್ಸ್ ಮಾಡಿ.
ಹ್ಮ್
I will face the law ಇನ್ಶಾಲ್ಲ.
ಹ್ಮ್
ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ. ಹೋಗಿ ಎಲ್ಲೆಲ್ಲಿ ಮಾಡಬೇಕು ನಿಮ್ಮ ರೈಟ್ಸ್ ಇದೆ ಮಾಡ್ಕೊಳ್ಳಿ. ಅಲ್ಟಿಮೇಟ್ಲಿ ಏನಿದೆ ಅಂತ ಹೇಳಿದ್ರೆ, ಇವಾಗ ಇಷ್ಟೆಲ್ಲ ನಡೆದಾದ್ಮೇಲೆ ಪ್ಲ್ಯಾಟ್ಫಾರ್ಮ್ಗೆ ಬರಬೇಕು ಇಲ್ಲ ಮೀಡಿಯಾಗೆ ನಾನು ಬರಲೇಬೇಕು.
ಹ್ಮ್ ಹೌದು. ಹ್ಮ್
ಇವಾಗ ಮೀಡಿಯಾಗೆ ಬರಬೇಕು ಅಂತ ಹೇಳಿದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ನಾನು, ಜನಕ್ಕೆ ಜನಕ್ಕೆ ತೋರಿಸ್ಬೇಕು, ಹಿಂಗಿಲ್ಲ ಹಿಂಗಿದೆ, ಹಿಂಗಿಲ್ಲ ಹಿಂಗೆ ಮಾಡ್ತವ್ರು ಇವರು, ಸ್ವಲ್ಪ ನೋಡಿ.
ಹೌದು. ಹ್ಮ್
ಆಚೆ ಬಂದು madam, second side of the ಸ್ಟೋರಿನಲ್ಲಿ ಬಂದು ನಾವೇ ನಿಮಗೋಸ್ಕರ, ನಾವೇ ನಿಮ್ಮ ಜನಗಳು, ನಾವೇ ನಿಮಗೋಸ್ಕರ ಅದೇನೇನೋ ಹೇಳ್ತಾರೆ ಪ್ರಚಾರ.
ಹೌದು, ಎಲೆಕ್ಷನ್ ಅಂತ ಬಂದರೆ.
ಏನಂತ ಹೇಳೋಣ?
ಹೌದು.
ಒಂದ್ಸಲಿ ಸರ್ವೆ ಮಾಡಿ ಮೇಡಮ್, ನಮ್ಮ ಏರಿಯಾ ಹೆಂಗಿದೆ ಅಂತ.
ಹ್ಮ್ ಹ್ಮ್
ಆ ಬಡಸ್ಥಾನದಲ್ಲಿ ಬದುಕ್ತಾರೋರು ಬಡಿಸ್ ಬಡಸ್ಥಾನದಲ್ಲಿನೇ ಸತ್ತೋಗ್ತವ್ರೆ.
ಹ್ಮ್
ಇಲ್ಲಿ ನೀವು ಹೇಳ್ಬಾರ್ದು, ಆ ರೀತಿಯಿಂದ ನಿಮ್ಮ ಪೇಪರ್ಸ್ ತೋರಿಸ್ತೈತೆ.
ಓಕೆ.
ಅಲ್ಲಿ ಬಂದು ನೀವು ನಾನೇ ನಾನೇ ನಿಮಗೋಸ್ಕರ, ನಾನೇ ನಾನು ನಾನೇನಂತ ಹೇಳೋಣ, ಉದಾಹರಣೆ ದೊಡ್ಡದಾಗಿ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ನಾನೇ ರಾಜ, ನಾನೇ ಪ್ರಜಾ, ನಾನೇ ಮಂತ್ರಿ, ನಾನು ಆಟ ಆಡಿದೇ ಆಟ.
ಹ್ಮ್ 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 ಹ್ಮ್
ಹಿಂಗೆ ಹೇಳಿ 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 ನಮಗೋಸ್ಕರನೂ ಇವರು ಫುಲ್ ಟೈಟ್ ಮಾಡಿಬಿಟ್ಟವ್ರೆ.
ಹ್ಮ್
ಜನಕ್ಕೂ ಸ್ವಲ್ಪನೂ ಅಯ್ಯೋ ಅಂತ ಮಾತೇ ಇಲ್ಲ. ಸೊ ಇವಾಗ ಅಲ್ಟಿಮೇಟ್ಲಿ ಇವಾಗ ನಾನು ಬ ಬರಬೇಕು ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ಬಂದು ಅವೇರ್ನೆಸ್ ಮಾಡಬೇಕು.
ಹ್ಮ್ ಹೌದು.
ಅವೇರ್ನೆಸ್ ಜೊತೆಯಲ್ಲಿ ಇವಾಗ ನೀವು ಕೇಳಿದ್ದು ಕ್ವಶನ್ಗೆ
ಹ್ಮ್
ಐದೈದು ಕಮಿಟಿನಲ್ಲಿ ಇವರು ಒಬ್ಬರೇ ಇಲ್ಲ, ಸುಮಾರು ಜನ ಕೂತವ್ರೆ,
ಹ್ಮ್ ಓಕೆ.
ಅಧಿಕಾರ ಹಿಡ್ಕೊಂಡು ಕೂತವ್ರೆ,
ಹ್ಮ್
ಬಿಡಲ್ಲ.
ಹ್ಮ್
ಅವ್ರಿಗೂ ಅಂತೆ ಅವ್ರಿಗೂ ಕಮಿಟಿನಲ್ಲಿ ಬರಬೇಕು ಅಂದರೆ ಯಾರೋ ಒಬ್ಬರು ರೆಫರೆನ್ಸ್ ಮಾಡಿ ಸೆಲೆಕ್ಷನ್ಗೆ ಹೋಗ್ತಾರೆ.
ಹ್ಮ್ ಹ್ಮ್ ಹೌದು.
ನಾನು ಅದೇ ಹೇಳಿದ್ದು ಹೋದ್ಸಲಿ, ಸೆಲೆಕ್ಷನ್ ದಯವಿಟ್ಟು ಮಿನಿಸ್ಟರ್ ಸಾಹೇಬ್ರೆ,
ಹ್ಮ್
ಇಲ್ಲಿ ಏನಾರ ಮೈಸೂರು ಸಿಟಿ ಮೈಸೂರು ವಕ್ಫ್ ಅಡ್ವೈಸರಿ ಕಮಿಟಿನಲ್ಲಿ ಸುಧಾರ್ ಬರಬೇಕಾಗಿದ್ದರೆ, ಎಲ್ಲ ಟ್ರಾನ್ಸ್ಪರೆಂಟ್ ಆಗಬೇಕಾಗಿದ್ರೆ ಸುಮಾರು ವಿಷಯಗಳು ಇದೆ.
ಹ್ಮ್ ಹ್ಮ್
ಅಂದರೆ ಒಂದು ಕಾರಣ I think from ಏನು ಡಾಕ್ಯುಮೆಂಟ್ಸ್ ನಾನು ನೋಡ್ತಾ ಇದ್ದೀನಿ ಆ ಪ್ರಕಾರ, because I am not a officer to prove them.
hmm S
ಒಂದು ಏನೋ ನಮಗೂ ದೇವ್ರ ಬುದ್ಧಿ ಕೊಟ್ಟವನಿಲ್ಲ, ಆ ಬುದ್ಧಿಯಿಂದ ನಾನು ನೋಡ್ತಾ ಇದ್ದೀನಿ.
ಹ್ಮ್
ಸೆಲೆಕ್ಷನ್ ಯಾವ ಕಾರಣಕ್ಕೂ ನೀವು ದಯವಿಟ್ಟು ಸ್ಟ್ರಿಕ್ಟಾಗಿ ಗೈಡ್ಲೈನ್ಸ್ ಕೊಡ್ರಿ. ಇಲ್ಲಿ ಒಂದು ಸೆಲೆಕ್ಷನ್ ಬರಬಾರ್ದು, ಒಂದು ಅಡಾಕ್ ಕಮಿಟಿ ಬರಬಾರ್ದು.
ಓಕೆ.
ಆವಾಗ ಇವರು ಎಲ್ಲರೂ ಈ ಓಲ್ಡ್ ಫೇಸಸನ್ನು ಯಾರ್ಯಾರು ಏನೇನು ಮಾಡೋರು ಅದು ಬೇರೆ ವಿಚಾರ, ಇವರೆಲ್ಲ ಹೋಗ್ತಾರೆ.
ಹ್ಮ್
ನ್ಯೂ ಫೇಸಸ್ಗೆ ಒಳಗಡೆ ಬರೋಕ್ಕೆ ಒಂದು ಅವಕಾಶ ಸಿಗ್ತದೆ.
ಅವಕಾಶ ಸಿಗುತ್ತೆ. ಹೌದು ಹೌದು.
ನಾನು ಕೇಳ್ಕೊಳ್ಳೋದು ನ್ಯೂ ಫೇಸಸ್ ಯಾವಾಗ ಬರ್ತದೆ, ಇವಾಗ ಸ್ವಲ್ಪ ಸೀರಿಯಸ್ಸಾಗಿ ಕೇಳಿ ಸಾಹೇಬ್ರೆ. ಇನ್ನೊಂದು ಮಾತು ನಾನು ನೋಡಿದ್ದೀನಿ, ಒಂದು ಮಿಸ್ಸಿಂಗ್ ಲಿಂಕು ಕೇಳಕ್ಕೆ ಹೋಗ್ತೀನಿ, ಪ್ರೂವ್ ಮಾಡೋಕ್ಕೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಇವನ್ ಒಂದಿಂದ ಮೋರ್ ದೆನ್ ಒನ್ ಕಮಿಟಿನಲ್ಲಿ ಯಾರೋ ಎಕ್ಸ್ ವೈ ಝೆಡ್ ಕೂತವನೆ ಅಂತ.
ಹ್ಮ್
ಇದು ಸ್ವಲ್ಪ ಸೀರಿಯಸ್ ನೋಟ್ನಲ್ಲಿ ಕೇಳಿ ಮೇಡಮ್.
ಓಕೆ.
ಒನ್ನಿಂದ ಒನ್ನಿಂದ ಎರಡು ಮೂರು ಕಮಿಟೀಸ್ನಲ್ಲಿ ಕೂತವನೇ ಎಕ್ಸ್ ವೈ ಝೆಡ್ ಅಂತ ಗೊತ್ತಾಗಲ್ಲ.
ಹ್ಮ್
ಇದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಆ ಆಫೀಸರ್ ನೋಡಬೇಕು ಅಂದರೆ ದಯವಿಟ್ಟು ಒಂದು serious note, you ask the members who want to be get elected to present a undertaking affidavit that he does not occupy ಯಾವುದೋ ಬೇರೆ ಕಮಿಟಿನಲ್ಲಿ ಮೆಂಬರ್ ಇಲ್ಲ,
hmm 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 ಹೌದು.
ಒಂದು ಅಂಡರ್ಟೇಕಿಂಗ್ ತಗೊಳ್ಳಿ.
ಹೌದು.
ಇವ್ರು ಏನೋ ಯಾಮರ್ಸ್ಕೊಂಡು ಈ ಭಾಷೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಜನಕ್ಕೆ ಸುಲಭಗೆ ಗೊತ್ತಾಗಬೇಕು.
ಹೌದು.
ಯಾಮರ್ಸ್ದಂಗೆ ಟ್ರಾನ್ಸ್ಪರೆಂಟ್ ವೇನಲ್ಲಿ ಒಂದೇ ಕಮಿಟಿನಲ್ಲಿ ಒಬ್ಬ ಇರಬೇಕು ಅಂದರೆ ಒಂದು ಅಂಡರ್ಟೇಕಿಂಗ್ ಸೀರಿಯಸ್ ನೋಟ್ನಲ್ಲಿ ತಗೊಳ್ಳಿ ಇವ್ರದ್ದು.
ಹ್ಮ್ ಹೌದು.
ಇಲ್ಲಾಂದರೆ ನಾವು ಪ್ರೂವ್ ಮಾಡೋಕ್ಕಾಗಲ್ಲ.
ಹೌದು.
ನಾವು ಹೋಗಿ ಮಣ್ಗೆ ಸೇರ್ಕೊಂಡ್ಬಿಡ್ತೀವಿ.
ಹ್ಮ್
ಇವ್ರು ರಾಜಕೀಯ ಮಾ ಇವರು ರಾಜಕೀಯ ಏನು ಆಮೇಲೆ ಏನದು ಏನೇನೋ ಮಾಡ್ಕೊಂಡು ಇವರು ದುಡ್ಡು ಮಾಡ್ಕೊಂಡು ಇರ್ತಾರೆ, ಇವರು ಇವ್ರು ಇರ್ತಾರೆ.
ಅಕ್ರಮ ಮಾಡ್ಕೊಂಡು ಇರ್ತಾರೆ ಒಟ್ಟಿನಲ್ಲಿ, ಕುಟುಂಬ ರಾಜಕಾರಣ ಮಾಡ್ಕೊಂಡು.
ಕುಟುಂಬ ರಾಜಕಾರಣನೂ ಇರ್ತದೆ, ಅದೇನೇನೋ ಇರ್ತದೆ.
ಹ್ಮ್
ಯಾರಿಗೂ ಬ್ಲೇಮು ಮಾಡೋಕ್ಕಾಗಲ್ಲ, ಯಾರಿಗೂ ಪ್ರೂವ್ ಮಾಡೋಕ್ಕಾಗಲ್ಲ. ಒಂದ್ಸಲಿ ಅಂಡರ್ಟೇಕಿಂಗ್ ಬಂದುಬಿಟ್ರೆ ಇವರಿಂದ not more than one committee member ನಾನು ಎಲ್ಲೋ ಪ್ರೀವಿಯಸ್ನಲ್ಲಿ ಇಲ್ಲ ಅಂತ ಹೇಳಿದ್ರೆ ಒಂದು ಟ್ರಾನ್ಸ್ಪರೆಂಟ್ ಲೈನ್ನಲ್ಲಿ ಕೂತ್ಕೋಬೋದು ಕೂತ್ಕೋಬೋದು ಒಂದು ಸಬ್ಜೆಕ್ಟ್ ಇದು.
ಹ್ಮ್ ಹ್ಮ್ ಹೌದು.
ಇಲ್ಲಾಂದರೆ ಅದೇ ಬಟ್ಟೆಗೆ ಕಲ್ಲು ಹೊರ್ದಂಗೆನೆ ಇದೆಲ್ಲ ನಾವು ಮಾತಾಡೋದು.
ಹೌದು.
ಸಬ್ಜೆಕ್ಟ್ ರಿಸಾಲ್ವ್ ಆಗಿ ಸಬ್ಜೆಕ್ಟ್ ಮೇಲೆ ನಮಗೆ ನ್ಯಾಯ ಸಿಗಬೇಕು ಅಂದರೆ, ಸಬ್ಜೆಕ್ಟ್ ಮೇಲೆ ನಮ್ಮ ಜನಕ್ಕೆ ನ್ಯಾಯ ಆಗಬೇಕು ಅಂತ ಹೇಳಿದ್ರೆ please a humble request once again, ನಮ್ಮ ಮೈಸೂರಿನವ್ರಿಗೆ ಒಂದು ಟ್ರಯಲ್ ಬೇಸಿಂದ ನೀವು ನೋಡಿ, ನಾನು ಕೇಳ್ಕೊಳ್ಳೋದು.
ಹ್ಮ್ ಹ್ಮ್ ಅರವತ್ತು ಕಮಿಟಿಗಳಿದೆ. ಈಗ ಅರವತ್ತು ಕಮಿಟಿಗಳಲ್ಲೂ ಅದೇ ಥರ ಪ್ರಾಬ್ಲಮ್ ಇದೆ, ಫುಲ್ ಇದೆ.
ಅದೇ ಥರ ಪ್ರಾಬ್ಲಮ್ ಫುಲ್ ಇದೆ ಮೇಡಮ್,
ಸೊ ಅರವತ್ತು ಕಮಿಟಿಗಳಿಗೆ ಈ ರೀತಿಯಾಗಿ ಅವ್ರು ಏನಾದರೂ ದಾಖಲೆಗಳನ್ನ ನೋಡಿ ಅಫಿಡವಿಟ್ ನೋಡಿದಾಗ ಗೊತ್ತಾಗುತ್ತೆ.
ಗೊತ್ತಾಗ್ತದೆ,
ಆಗ ಅರವತ್ತು ಜನ ಕಮಿಟಿಗಳಿಗೆ ಅರವತ್ತು ಜನ ಅಧ್ಯಕ್ಷರು ಅಂತ ಆಗ್ತಾರೆ.
ಆಗ್ತಾರೆ
ಈಗ ಹೆಂಗಾಗಿದೆ, ಅರವತ್ತು ಕಮಿಟಿಗಳ ಹೆಸರಿಗೆ ಮಾತ್ರ ಇದೆ, ಆದ್ರೆ ಒಬ್ಬೊಬ್ರು ಐದೈದು ಕಮಿಟಿಗಳೆಲ್ಲ ಆಯ್ತು ಅಂದ್ರೆ ಎಷ್ಟು ಜನ? ಆರರಿಂದ ಏಳು ಜನ, ಎಂಟು ಜನ ಅಷ್ಟೇ, ಮುಗ್ದೋಯ್ತು.
ಅಷ್ಟೆ, ಮುಗ್ದೋಯ್ತು.
ಇನ್ನು ಮತ್ತೆ ಎಲ್ಲಿ ಹೆಂಗೆ?
ನಾನು ಇದು ಕೇಳ್ಕೊಳ್ತಿರೋದು ಸೀರಿಯಸ್ನ ನೋಡಿದ್ರೆ ಒಂದು ಸ್ವಲ್ಪ ಟ್ರಯಲ್ ಬೇಸ್ನಲ್ಲಿ ನೀವು ಮೈಸೂರು ಸಿಟಿಗೆ ನೋಡಿ ನಾನು ಕೇಳ್ಕೊಳ್ತಿರೋದು.
ಹ್ಮ್ ಹ್ಮ್ ಹೌದು.
ಯಾಕಂದರೆ I am ಸ್ಪೆಸಿಫಿಕ್ಕಾಗಿ ಆವಾಗವಾಗ ನಾನು ಹೇಳ್ತಾ ಇದ್ದೀನಿ ನೋಡಿ ಮೇಡಮ್, ಸುಮಾರು ನಾನು ಮೈಸೂರು ಸಿಟಿಗೆ ಟಾರ್ಗೆಟ್ ಇಲ್ಲ, ಮೈಸೂರು ಸಿಟಿನಲ್ಲಿ ಇರ್ರೆಗ್ಯುಲಿಟೀಸ್ ನಡೀತಾ ಇರೋದು ನಾನು ನೋಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ನನ್ನ ಕಣ್ಣು ಮುಂದ್ಗಡೆ ಇದೆಲ್ಲ ಬರ್ತಾೈತೆ.
ಹ್ಮ್
ಇನ್ನು ಸುಮಾರಿದೆ ಸಬ್ಜೆಕ್ಟ್ಸು, ಅದರ ಮೇಲೆ ಮಾತಾಡ್ತೀನಿ ಆಮೇಲೆ.
ಓಕೆ.
ಅಂದರೆ ಈ ಐದೈದು ಕಮಿಟಿನಲ್ಲಿ ಇವರು ಬರಬಾರ್ದು ಅಂತ ಹೇಳಿದ್ರೆ ಇದು ಒಂದು ತಡೆ ಹಾಕೋದು ಒಂದು ಇಶ್ಯೂ, ಇದು ಇದು ಸಬ್ಜೆಕ್ಟ್.
ಹ್ಮ್ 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 ಹೌದು.
ಇದು ಒಂದು ಕಡೆ ಒಂದು ಜಾಗದಲ್ಲಿ ಒಬ್ಬನೇ ಇದ್ದರೆ ರೆಫರೆನ್ಸ್ನಲ್ಲಿ ಹೋಗಬಾರ್ದು ಅಂತಂತ ಹೇಳಿದ್ರೆ ಸೆಲೆಕ್ಷನ್ ತೆಗೀದ್ರೆ ನನಗೆ ಸ್ವಲ್ಪ ಒಂದು ಭರವಸೆ ಇದೆ, ಕಾನೂನು ಪರವಾಗಿ ಎಲ್ಲ ಕೂತ್ಕೊಂಡ್ರೆ ನೀವು ಫೇಸಸ್ಸು ಬರ್ತದೆ, ಇರ್ರೆಗ್ಯುಲಿಟೀಸು ಕಡಿಮೆ ಆಗ್ತದೆ,
ಹ್ಮ್ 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 ಹ್ಮ್
ಎಲ್ಲ ಸರಿಗಾಗ್ಬೋದು ಅಂತ ನನಗೆ ಒಂದು ಒಂದು ಭರವಸೆ.
ಅದ್ ಹ್ಮ್ ಹ್ಮ್
ಇದರ ಮೇಲೆ ಈ ಸಬ್ಜೆಕ್ಟನ್ನು ಓವರ್ಲುಕ್ ಮಾಡೋರು ಆಫೀಸರ್ಸ್ಗೂ ನೀವು ಪನಿಷ್ ಮಾಡೋಕ್ಕೆ ನಿಮಗೂ ಅವಕಾಶ ಸಿಗ್ತದೆ.
ಹ್ಮ್ ಹೌದು.
ಇವಾಗ ಏನಾಗ್ಬಿಟ್ಟೈತೆ ಅಂದರೆ, ಆವಾಗವಾಗ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ ಮೇಡಮ್, ಒಂದು ಸತ್ಯಾಂಶ ಇದು, ಯಾರು ಅಕ್ರಮ ಯಾರೂ ಮಾಡೋಕ್ಕೆ ಹೋಗಲ್ಲ,
ಹ್ಮ್ ಹ್ಮ್ ಹೌದು
ಅವ್ರಿಗೆ ಓವರ್ಲುಕ್ ಮಾಡಿ ಆ ಎಲ್ಲ ರೆಡಿ ಮಾಡಿಕೊಡೋದು ಯಾರು ಮೇಡಮ್? ಅಡ್ಮಿನಿಸ್ಟ್ರೇಷನ್ನಲ್ಲಿ.
ಹೌದು.
Correct madam?
S.
ನಾನೇನು ರಾಂಗ್ ಹೇಳ್ತಾ ಇದ್ದೀನಿ? ಇಲ್ಲಿ ರಾಂಗ್ ಇನ್ಪುಟ್ಸ್ ಆದ್ರೇ ಅಲ್ಲಿ ಅಕ್ರಮ ಆಗೋದು.
ಹ್ಮ್
ಇವಾಗ ನಾನು ಕೇಳೋಕ್ಕೆ ಹೋಗಿದ್ದೀನಿ, ಐದೈದು ಜಾಗದಲ್ಲಿ ಕೂತವ್ರು ಅಂತ ಹೇಳಿದ್ರೆ ಗೊತ್ತೇ ಇಲ್ಲ ನಮಗೆ, ಓವರ್ಲುಕ್ ಮಾಡಿಬಿಟ್ರು.
ಹ್ಮ್ ಹ್ಮ್ ಎಸ್.
ನನ್ನ ಹತ್ರನೂ ಪ್ರೂಫ್ ಇರಲಿಲ್ಲ.
ಹ್ಮ್ ಈಗ ಎಲ್ಲದಕ್ಕೂ ಪ್ರೂಫ್ ಇದೆ ಅಲ್ಲ?
ಇವಾಗ ಪ್ರೂಫ್ ಇದೆ. ಆ ಪ್ರೂಫ್ಗೆ ಇನ್ನ ಇನ್ನ ಮಜ್ಬೂತ್ ಆಗಬೇಕು ಅಂತ ಹೇಳಿದ್ರೆ ಇವ್ರ ಹತ್ರ ಅಂಡರ್ಟೇಕಿಂಗ್ ತಗೊಳ್ಳಿ.
ಹೌದು.
Let him let it be ನಮ್ಮ M L A also, let it be common figure also.
Hmm
Undertaking ತಗೊಂಡ್ಬಿಟ್ಟು ಇವ್ರಿಗೆ ಕುಣಿಸಿ ಆ ಮೀ ಆ ಕಮಿಟಿನಲ್ಲಿ ಜವಾಬ್ದಾರಿ ಕೊಡ್ರಿ.
ಹೌದು.
ಅದು ಹೇಳಿ ನನ್ನ ಈ ರಿಕ್ವೆಸ್ಟನ್ನು ಹೇಳಿಬಿಟ್ಟು ಸದ್ಯಕ್ಕೆ ನಾನು ಈ ಮಾತು ಮುಗಿಸ್ತೀನಿ ನಾನು ಇನ್ಶಾಲ್ಲ.
ಹ್ಮ್ ಹ್ಮ್ ಎಷ್ಟು ನಿಮಿಷ ಆಯ್ತಾ?
Twelve minutes continue ತಗೋತೀಯ ಹೆಂಗೆ?
okay, ಇದು ಅಲ್ಲಿಗೆ ಇರಲಿ, ವೈಂಡ್ ಅಪ್ ತಗೊಬಿಡ್ತೀನಿ. ಓಕೆ. ಹ್ಞೂ ಓಕೆ ಸರ್, ಕೇಳಿದ್ದಕ್ಕೆ ಕರೆಕ್ಟಾಗಿ ಏನು ಒಬ್ಬ ವ್ಯಕ್ತಿ ನಾಲ್ಕು ಕಮಿಟಿ ಐದು ಕಮಿಟಿಲಿ ಈಗಾಗಲೇ ಕೂತ್ ಬಿಟ್ಟಿದ್ದಾರೆ ಸರ್. ಹೇಳ್ತಾ ಇರೋದೇನು ಅಂತ ಅಂದ್ರೆ ಒಬ್ಬ ಒಂದು ಕಮಿಟಿಲಿ ಕೂರ್ಬೇಕು, ಅದು ಹೇಗೆ ನಾಲ್ಕೈದು ಕಮಿಟಿ? ಅವ್ರುಗಳೇ ಹತ್ತು ಹದಿನೈದು ವರ್ಷದಿಂದ ಎಲೆಕ್ಷನ್ ಮಾಡದೆ ಈಗಾಗಲೇ ಕೂತಿದ್ದಾರೆ. ಅಟ್ಲೀಸ್ಟ್ ಈಗಲಾದ್ರೂ ಇದಕ್ಕೆಲ್ಲ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ಹೊಸಬ್ರಿಗೆ ಅವಕಾಶ ಕೊಡಬೇಕು. ಜೊತೆಗೆ ಈಗಿರುವಂತವರ ಮೇಲೆ ಒಂದು ತನಿಖೆ ಕೂಡ ಆಗಬೇಕು, ಅವರಿಗೆ ಶಿಕ್ಷೆ ಕೂಡ ಆಗಬೇಕು ಅಂತ Sharif sir ಅವರು ಹೇಳ್ತಾ ಇರುವಂತದ್ದು.
ಆಗಬೇಕು. Yes madam, yes.
ಇದನ್ನ ಹೇಳ್ತಾ ಏನು ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಆರನ್ನು ನಾನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.